ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಆಶಿಸ್ತೀನಿ. ಸೊ ಇವತ್ತು ನಾನು ಬೆಳಿಗ್ಗೆ ಆರು ಗಂಟೆಗೆ ಎದ್ದೊಳ್ದೆ. ಆ್ಯಂಡ್ ಎದ್ದ ತಕ್ಷಣ ನಾನು ರಿತಿ ರಿತಿಕಾನ ಎಬ್ಸ್ಬಿಟ್ಟು ಅವಳಿಗೆ ಹೇಳಿ ಸ್ನಾನ ಮಾಡ್ಕೊಬಾ ಅಂತ. ಸೊ ಅವಳು ಇವಾಗ ಸ್ನಾನಕ್ಕೆ ಹೋಗಿದ್ದಾಳೆ. ಅದಾದಮೇಲೆ ನಾನು ಹೋಗ್ತೀನಿ. ಸೊ ಸ್ನಾನ ಮಾಡ್ಕೊಬಂದು ನಾವು ಪೂಜೆ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಓದ್ಕೊಂಡು ಕೂತ್ಕೊತೀವಿ, because ಇನ್ನೂ ಟೈಮ್ ಇದೆ. ಸೊ ಸೆವೆನ್ ತರ್ಟಿವರೆಗೂ ಎಷ್ಟಾಗುತ್ತೋ ಅಷ್ಟು ಓದ್ಕೊಂಡು ಆಮೇಲೆ ಹಾಸ್ಪಿಟ್ಲಿಗೆ ಹೊರಡ್ತೀವಿ. ಆ್ಯಂಡ್ ಇವಾಗ ಟೈಮ್ ಬಂದು ಕರೆಂಟ್ಲಿ ಸಿಕ್ಸ್ ತರ್ಟಿ ಆಗಿದೆ. ಅವಳು ಬರೋವರೆಗೂ ನಾನು ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಕಮೆಂಟ್ಸ್ಗೆ ನಾನು ರಿಪ್ಲೈ ಮಾಡ್ತಾ ಇದ್ದೆ. ಆ್ಯಂಡ್ ಇಲ್ಲಿ ಸ್ವಲ್ಪ ಬೆಳಗಿನ ವ್ಯೂ ಎಂಜಾಯ್ ಮಾಡ್ತಾ ಇದ್ದೆ. ನಿಮಗೂ ಕೂಡ ತೋರಿಸ್ತೀನಿ ಬೆಳಗ್ಗೆ ಆರೂವರೆಗೆ ಇಲ್ಲಿ ಚೈನಾದಲ್ಲಿ ಲೈಫ್ ಹೇಗಿರುತ್ತೆ ಅಂತ ಟಾಪ್ ವ್ಯೂ ಇಂದ ನಿಮಗೆ ತೋರಿಸ್ತೀನಿ. ಸನ್ರೈಸ್ ಆಗಿದೆ ಆಲ್ರೆಡಿ ಇಲ್ಲಿ. ಆ್ಯಂಡ್ ಕೆಳಗಡೆ ನೋಡ್ಬೋದು ಬಸ್ಗಳು ಕೂಡ ಸ್ಟಾರ್ಟ್ ಆಗಿದೆ. ಆ್ಯಂಡ್ ಕೆಲವರು ಸೈಕ್ಲಿಂಗ್ ಮಾಡ್ತಿದ್ದಾರೆ, ಕೆಲವರು ವಾಕಿಂಗ್ ಮಾಡ್ತಿದ್ದಾರೆ, ಕೆಲವರು ಜಾಗಿಂಗ್ ಮಾಡ್ತಿದ್ದಾರೆ. ಆ್ಯಂಡ್ ಸ್ಕೈನ ತೋರಿಸ್ತೀನಿ. ಇನ್ನೂ ಸನ್ ರೈಸ್ ಟೈಮ್ಗೆ ಚೆನ್ನಾಗಿರುತ್ತೆ. ಇವಾಗ ಆಲ್ರೆಡಿ ಸೂರ್ಯ ಮೇಲೆ ಬಂದ್ಬಿಟ್ಟಿದ್ದಾನೆ ಆರೂವರೆಗೇನೆ. ಸೊ ಈ ಥರ ಇದೆ. ಇವತ್ತು ಬಿಸಿಲು ಜಾಸ್ತಿ ಇರುತ್ತೆ ಅಂತ ವೆದರ್ ಫೋರ್ಕ್ಯಾಸ್ಟಲ್ಲಿ ತೋರಿಸಿದ್ರು, like up to thirty seven degrees ಆಗುತ್ತೆ ಅಂತ. ಸೊ ನೋಡೋಣ ಹೇಗಿರುತ್ತೆ ಅಂತ ಮಧ್ಯಾಹ್ನ ಹೊತ್ತು. ಬಟ್ ಇವಾಗ ಬೆಳಿಗ್ಗೆ ಅಂತೂ ಈ ಥರ ಇದೆ. ಆ್ಯಂಡ್ ನಮ್ಮ ಹಾಸ್ಪಿಟ್ಲು ಈ ದೊಡ್ಡ ಬಿಲ್ಡಿಂಗ್ ಇದೆ ಅಲ್ವಾ, ಈ ದೊಡ್ಡ ಬಿಲ್ಡಿಂಗ್ ಎದುರುಗಡೆನೆ ನಮ್ಮ ಹಾಸ್ಪಿಟ್ಲ್ ಇರೋದು. ಬೆಳಿಗ್ಗೆ ಹೊತ್ತು ಬಸ್ ತೊಗೊಳೋಣ ಅಂದ್ಕೊಂಡಿದ್ವಿ, because late ಆಗೋಕೆ ಇಷ್ಟ ಇಲ್ಲ. ಸೊ ಬಸ್ ತೊಗೊಂಡ್ರೆ ಬೇಗ ರೀಚ್ ಆಗ್ತೀವಿ. ಸೊ ಸಾಯಂಕಾಲ ಹೊತ್ತು ಬರೋವಾಗ ವಾಕ್ ಮಾಡ್ಕೊ ಬರ್ತೀವಿ. ಸೊ ಇವಾಗ ಇನ್ನೂ ನನ್ನ ಮುಖ ನೀವು ನೋಡ್ಬೋದು, ಇನ್ನೂ ಎದ್ದಿರೋ ಮುಖ ಹಾಗೆ ಇದೆ. ಸೊ ಅವ್ರು ಬರೋವರೆಗೂ ವೇಟ್ ಮಾಡಿ ಸ್ವಲ್ಪ ಇಲ್ಲಿ ಕುತ್ಕೊಂಡು ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಕಮೆಂಟ್ಸ್ ಇನ್ನೂ ಇದೆ ರಿಪ್ಲೈ ಮಾಡೋದು. ಅದಕ್ಕೆ ರಿಪ್ಲೈ ಮಾಡಿಬಿಟ್ಟು ನಾನು vlog ನ ಕಂಟಿನ್ಯೂ ಮಾಡ್ತೀನಿ. ಸೊ ಇವಾಗ ನಾವು ರೆಡಿ ಆಗಿದ್ದಾಯಿತು. ನಾನು ಸ್ನಾನ ಮಾಡ್ಕೊಂಬಂದೆ, ಅವಳದು ಆಯಿತು. ಇವಾಗ ನಾವು ದೇವರಿಗೆ ಪೂಜೆ ಮಾಡ್ತೀವಿ, ಅದಾದಮೇಲೆ ಹೊರಡ್ತೀವಿ. ಅನ್ಫಾರ್ಚುನೇಟ್ಲಿ ಇವಾಗ ಓದೋಕ್ಕೆ ಆಗಿಲ್ಲ. ಸೊ ಬಂದುಬಿಟ್ಟು ಲಂಚ್ ಮಾಡಿಬಿಟ್ಟು ಓದ್ತೀವಿ. ಸೊ ನನ್ನ ಕೂದಲು ಸ್ವಲ್ಪ ಆಯಿಲಿ ಇದೆ, ಸೊ ಅದಕ್ಕೆ ಈ ಥರ ಕಾಣ್ತಿರೋದು. ರಿತಿಕಾ
ಹಲೋ,
ಸೀಯರ್ ಸೇ ನಮಸ್ಕಾರ.
ನಮಸ್ಕಾರ.
ಓಕೆ, ಇವಾಗ ನಾವು ಇವಾಗ ಪೂಜೆ ಮಾಡ್ತೀವಿ. ಓಂ ಗಣ ಗಣಪತಿ ನಮಃ, ಓಂ ನಮಃ ಶಿವಾಯ. ಸೊ ಇವಾಗ ಪೂಜೆ ಮಾಡಿ ಆಯಿತು. ಇವಾಗ ಹೊರಟಿದ್ದೀವಿ, ಲಿಫ್ಟ್ಗೆ ವೇಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಐದು ಲಿಫ್ಟ್ ಇದ್ರೂ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಪೇಷನ್ಸಿಂದ ಕಾಯ್ತಾ ಇರಬೇಕು. ಆ ಐದು ಲಿಫ್ಟಲ್ಲಿ ಒಂದು ಲಿಫ್ಟ್ ವರ್ಕ್ ಆಗೋಲ್ಲ. ಸೊ ಈ ಲಿಫ್ಟ್ ವರ್ಕ್ ಆಗಲ್ಲ, ಇನ್ನು ಮಿಕ್ಕಿದ್ದು ವರ್ಕ್ ಆಗುತ್ತೆ. ಎಲ್ಲ ಫಿಫ್ಟೀನ್ ಸಿಕ್ಸ್ಟೀನ್ ಫ್ಲೋರಲ್ಲಿದೆ. ಬರೋಕೆ ವೆಯ್ಟ್ ಮಾಡ್ತಾ ಇದ್ದೀನಿ.
ಸೊ ಇವಾಗ ಬಸ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಇದು ರೂಟ್ ನಂಬರ್ ಫೈವ್ ಬಸ್. ನಾವು ತ್ರೀ ಟು ಒನ್ ಅನ್ನೋ ಬಸ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಅದಿನ್ನೂ ಆರು ನಿಮಿಷ ತೋರಿಸ್ತಾ ಇದೆ ಬರೋದು. ಸೊ ಅದು ಬಂದಾದ್ಮೇಲೆ ಹತ್ಕೊಂಡು ಹೋಗ್ತೀವಿ ನಾವು ಹಾಸ್ಪಿಟ್ಲ್ಗೆ. ಟೈಮ್ ಆಲ್ರೆಡಿ ಏಯ್ಟ್ ಫೋರ್ ಆಗಿದೆ, ಬಟ್ ಸ್ಟಿಲ್ ಮಾರ್ನಿಂಗ್ ಮೀಟಿಂಗ್ ನಡೀತಾ ಇರುತ್ತೆ ಸೀನಿಯರ್ ರೆಸಿಡೆಂಟ್ಸ್ ಮತ್ತು ಜೂನಿಯರ್ ರೆಸಿಡೆಂಟ್ಸ್ ಎಲ್ಲಾರ್ದು. ಇಂಟರ್ನ್ ಸುಮ್ಮನೆ ಅಟೆಂಡೆನ್ಸ್ಗೋಸ್ಕರ ಬೇಗ ಹೋಗಬೇಕು. ಹೋಗ್ಬಿಟ್ಟು ಬಸ್ ಲೇಟ್ ಆಯಿತು ಅಂತ ಹೇಳ್ ಹೇಳ್ತೀವಿ ಅಂದ್ಕೊಂಡಿದ್ದೀನಿ ಇವಾಗ ಅಷ್ಟೇ. ರಿತಿಕಾ. ಇವಾಗ ನಾನು ಕರೆಂಟ್ಲಿ Cardiovascular Surgery ಡಿಪಾರ್ಟ್ಮೆಂಟಲ್ಲಿ ಇದ್ದೀನಿ. Cardiovascular ಅಂದರೆ ಹೃದಯ ಹಾಗೂ ದೇಹದ ರಕ್ತನಾಳಗಳಿಗೆ ಸಂಬಂಧಪಟ್ಟಿರೋ ಡಿಪಾರ್ಟ್ಮೆಂಟ್ ಅಂತ ಅರ್ಥ. ಈ ಡಿಪಾರ್ಟ್ಮೆಂಟಲ್ಲಿ ಜನರಲಿ ಡಾಕ್ಟರ್ಸ್ ತುಂಬ ಸ್ಟ್ರಿಕ್ಟ್ ಆಗಿ ಇದ್ದಾರೆ. ಬಟ್ ನನಗೆ ಸಿಕ್ಕಿರೋ Doctor ಅಷ್ಟು ಸ್ಟ್ರಿಕ್ಟ್ ಆಗಿಲ್ಲ. ಅನ್ಫಾರ್ಚುನೇಟ್ಲಿ ರೀತಿಕಾಗಿ ಸಿಕ್ಕಿರೋ Doctor ತುಂಬ ಸ್ಟ್ರಿಕ್ಟ್ ಆಗಿ ಇದ್ದಾರೆ.
Doctor Scooty in the O R.
So rounds ಮುಗೀತು. ಇವಾಗ ನಾವು ಇವಾಗ ಒಂದು Surgery ಇದೆ, ಅದನ್ನು ನಾವು ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ನಾವು Surgery ಪರ್ಫಾರ್ಮ್ ಮಾಡಲ್ಲ. Where are you going?
Let's let's
Let's bring your thing.
Take our bags.
Yeah, let's take our bag and go directly.
Because he said let's go like this.
Okay. So ಇವಾಗ ನಾವು ಒಂದು ಸರ್ಜರಿಗೆ ಹೋಗ್ತಾ ಇದ್ದೀವಿ. ರೌಂಡ್ಸ್ ಮುಗೀತು.
You are taking the bag?
Yeah.
You said no, that's why.
Melika, ನಮಸ್ಕಾರ.
Hi. Namaskara.
After long time.
Yes, long time.
So ಇವಾಗ ನಾನು ಬೇಗ ಬೇಗ ಬ್ಯಾಗ್ ಎತ್ಕೊಂಡು ಹೋಗ್ತೀವಿ ಹಂಗೆ ಸರ್ಜರಿಗೆ. ಸೊ ಬನ್ನಿ ಹೋಗೋಣ. ಸೊ ಇಲ್ಲಿ ನಾವು ಡಾಕ್ಟರ್ಸ್ ಲಿಫ್ಟ್ ತೊಗೊತಾ ಇದ್ದೀವಿ. ಇಲ್ಲಿ ಆ್ಯಕ್ಚುಲಿ ಆ್ಯಕ್ಸೆಸ್ ಇಲ್ಲ, ಬಟ್ ನಮ್ಮ ಹತ್ರ ಒಂದು ಸ್ಪೆಷಲ್ ಕೀ ಇದೆ. ಸೊ ಆ್ಯಕ್ಸೆಸ್ ತೊಗೊಂಡು ಡಾಕ್ಟರ್ಸ್ ಲಿಫ್ಟ್ ಯೂಸ್ ಮಾಡ್ತಾ ಇದ್ದೀವಿ. Surgery ಫ್ಲೋರ್ಗೆ ನಾವು ಯಾರೂ ಹೋಗೋಕ್ಕಾಗಲ್ಲ. ಇಲ್ಲಿ ಆ್ಯಕ್ಸೆಸ್ ಇರಬೇಕು, ಇಲ್ಲ ಒಳಗಡೆ ಅವ್ರನ್ನ ಕೇಳಬೇಕು ಪರ್ಮಿಷನ್ಗೆ. ಮೆಟ್ಲು ಹತ್ಕೊಂಡು ಬಂದ್ವಿ, ಯಾಕಂದರೆ ಲಿಫ್ಟ್ ಆ ಕಡೆ ಇಳಿಸ್ತು ಆ್ಯಂಡ್ ಈ ಫ್ಲೋರ್ಗೆ ಸ್ಟಾಪ್ ಮಾಡಿಲ್ಲ. ಸೊ ಇವಾಗ ನಾವು ಅವ್ರ ಒಳಗಡೆ ಇರೋರಿಗೆ ಪರ್ಮಿಷನ್ ಕೇಳಬೇಕು. ಸೊ ಇಲ್ಲಿ ಶೂನ ತೊಗೊಬೇಕು ಸಪ್ರೇಟಾಗಿ Surgery ಅವ್ರಿಗೆ. ಸೊ ಇಲ್ಲಿ ನಾವು ನಮಗೆ ಒಂದು ಕೀ ಕಾರ್ಡ್ನ ಕೊಟ್ಟಿರ್ತಾರೆ, ಅದನ್ನು ನಾವು ಇಲ್ಲಿ ಟ್ಯಾಪ್ ಮಾಡಿದ್ರೆ ನಮಗೆ ಸಪ್ರೇಟ್ Surgery ಶೂಸ್ ಸಿಗುತ್ತೆ ಇಲ್ಲಿ ಈ ಥರ. ಸೊ ಇಲ್ಲಿ ನನ್ನ ಶೂ ಬಂತು, ನಾ ಹಾಕ್ಕೋಬೇಕು. ಸೊ ಅದನ್ನ ಕೈಗೆ ಹಾಕ್ಕೊಬಿಡ್ತೀನಿ ನಾನು. ಸೊ ಇಲ್ಲೇ ಹಾಕ್ಕೋಬೇಕು ಅಂತ ಇದನ್ನು. ಸೊ ನನ್ನ ಕೈಯಲ್ಲೇ ಕ್ಯಾರಿ ಮಾಡಬೇಕು. ಇಲ್ಲಿ ಇನ್ನೊಂದು ರೂಮ್ ಬರುತ್ತೆ ಸಪ್ರೇಟಾಗಿ.
ಆ ಕಡೆ ಫೀಮೇಲ್ಸ್ದು. ಸೊ ಅಲ್ಲಿ ಹೋಗ್ಬಿಟ್ಟು ನಾವು ಸ್ಕ್ರಬ್ಸ್ಗೆ ಚೇಂಜ್ ಮಾಡ್ಕೋಬೇಕು. ಸೊ ಇಲ್ಲಿ ನಮಗೆ ಸ್ಕ್ರಬ್ಸ್ ಸಿಗುತ್ತೆ, ಅಲ್ಲಿ ಟ್ಯಾಪ್ ಮಾಡಬೇಕು ಕಾರ್ಡ್ನ. ಸೊ ಇಲ್ಲೂ ಕೂಡ ಸೇಮ್, ಇಲ್ಲಿ ಕಾರ್ಡ್ನ ಟ್ಯಾಪ್ ಮಾಡಿದ್ರೆ ಇಲ್ಲಿ ನಮಗೆ ಸಿಗುತ್ತೆ. ಬಟ್ ಇಲ್ಲಿ ಇವ್ರು ನಾನೇ ಕೊಡ್ತೀನಿ ಅಂತ ನಮಗೆ ಕೊಟ್ಟರು. ಸೊ ಅದನ್ನು ನಾವು ಹೋಗ್ಬಿಟ್ಟು ಒಳಗಡೆ ಹಾಕ್ಕೋತೀವಿ. ಸೊ ನಾನು ಇಲ್ಲಿ ಒಳಗಡೆ ರೆಕಾರ್ಡ್ ಮಾಡೋ ಹೋಗಿಲ್ಲ, ನಾನು ಸ್ಕ್ರಬ್ಸ್ ಹಾಕ್ಕೊಂಡು ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಅವಳು ಬೆಂಡ್ ಮಾಡಿ ಹೋಗ್ತಿದ್ದಾಳೆ. ನನ್ನ ಹೈಟಾಗಿದ್ದು ಕರೆಕ್ಟಾಗಿದೆ. I think it's here only, it's here. ಇಲ್ಲಿ ನಾವು ನಾವು ಹಾಕಿರೋ ಮಾಸ್ಕ್ನ ತೆಗೆದ್ಬಿಟ್ಟು ಇಲ್ಲಿ ಹೊಸ ಮಾಸ್ಕು ಮತ್ತು ಹೊಸ ಕ್ಯಾಪ್ನ ಹಾಕ್ಕೋಬೇಕು. ಸೊ ನಾವೆಲ್ಲ ಸ್ಕ್ರಬ್ಸ್ ಹಾಕ್ಕೊಂಡು ಇವಾಗ Operation ಥಿಯೇಟರ್ಗೆ ಹೋಗ್ತಾ ಇದ್ದೀವಿ. ಸೊ ನಿಮಗೂ ತೋರಿಸ್ತೀನಿ. ಸೊ ಬನ್ನಿ ಹೋಗೋಣ. ಇದು Operation ಥಿಯೇಟರ್. ಸೊ ಇದು ಎಂಟ್ರೆನ್ಸ್, ಎಲ್ಲೆಲ್ಲ ಸ್ಟೋರೇಜ್ ರೂಮ್ ಇದೆ. Operation ಥಿಯೇಟರ್ ಹೋದ್ಮೇಲೆ ನಾನು ಪರ್ಮಿಷನ್ ತೊಗೊಂಡು ಆಮೇಲೆ ರೆಕಾರ್ಡ್ ಮಾಡ್ತೀನಿ.
ಯಾರ್ಯಾರಿಗೆ Surgery ನೋಡೋಕ್ಕೆ ಆಗಲ್ವೋ ಈ ಕ್ಲಿಪ್ಸ್ನ ಸ್ಕಿಪ್ ಮಾಡಿಬಿಟ್ಟು ನೀವು ಡೈರೆಕ್ಟಾಗಿ Surgery ಆದಮೇಲೆ ನೋಡಿ. ಇವತ್ತು ನಾವು ಎರಡು ಸರ್ಜರಿನ ನೋಡಿದ್ವಿ. ಇದು ಫಸ್ಟ್ Surgery. ಫಸ್ಟ್ Surgery ಬಂದ್ಬಿಟ್ಟು ಒಂದು ವರ್ಷದ ಮಗು ಮೇಲೆ ಮಾಡಿರೋ Surgery. ಈ ಮಗುಗೆ ಕಂಜೆನಿಟಲ್ Heart ಡಿಸೀಸ್ ಇತ್ತು. ಕನ್ನಡದಲ್ಲಿ ಇದನ್ನ ಜನ್ಮಜಾತ ಹೃದಯ ದೋಷ ಅಂತ ಕರೀತಾರೆ. ಈ ಮಗುವಿನ ಮೇಲೆ ಪರ್ಫಾರ್ಮ್ ಮಾಡ್ತಿರೋ Surgery ಹೆಸರು ಬಂದು ಏಟ್ರಿಯಲ್ ಸೆಪ್ಟಲ್ ಡಿಫೆಕ್ಟ್ ರಿಪೇರ್ ಮತ್ತೆ ವೆಂಟ್ರಿಕ್ಯುಲರ್ ಸೆಪ್ಟಲ್ ಡಿಫೆಕ್ಟ್ ರಿಪೇರ್ ಅಂತ. ಏಟ್ರಿಯಲ್ ಸೆಪ್ಟಲ್ ಡಿಫೆಕ್ಟ್ ಮತ್ತೆ ವೆಂಟ್ರಿಕ್ಯುಲರ್ ಸೆಪ್ಟಲ್ ಡಿಫೆಕ್ಟ್ ಅರ್ಥ ಏನಂದ್ರೆ, Heart ಒಳಗಡೆ ನಾಲ್ಕು ಚೇಂಬರ್ಸ್ ಇರುತ್ತೆ.
Heart
ಮೇಲ್ಗಡೆ ಇರೋ ಎರಡು ಚೇಂಬರ್ ಹೆಸರು ಏಟ್ರಿಯಾ ಅಂತ ಅಂಡ್ ಕೆಳಗಡೆ ಇರೋ ಎರಡು ಚೇಂಬರ್ ಹೆಸರು ವೆಂಟ್ರಿಕಲ್ಸ್ ಅಂತ. ಎರಡು ಏಟ್ರಿಯಾಗಳ ಮಧ್ಯೆ ಹಾಗೂ ಎರಡು ವೆಂಟ್ರಿಕಲ್ಗಳ ಮಧ್ಯೆ ಒಂದು ವಾಲ್ ಅಂದ್ರೆ ಒಂದು ಗೋಡೆ ತರ ಒಂದಿರುತ್ತೆ, ಅದನ್ನ ನಾವು ಸೆಪ್ಟಮ್ ಅಂತ ಹೇಳ್ತೀವಿ.
ಈ ಸೆಪ್
ಸೆಪ್ಟಮ್ಗೆ ಏನಾದ್ರೂ ಅಬ್ನಾರ್ಮಲ್ ಆಗಿ ಓಪನಿಂಗ್ ಆಗಿದ್ರೆ ಇದನ್ನ ನಾವು ಸೆಪ್ಟಲ್ ಡಿಫೆಕ್ಟ್ ಅಂತ ಕರಿತೀವಿ. ಈ ಮಗುವಿಗೆ ಅನ್ಫಾರ್ಚುನೇಟ್ಲಿ ಎರಡು ಸೆಪ್ಟಮ್ಗೂ ಕೂಡ ಡಿಫೆಕ್ಟ್ ಆಗಿತ್ತು. ಸೊ ಈ ಎರಡು ಕೂಡ ನಾವು ರಿಪೇರ್ ಮಾಡಬೇಕಾಗಿತ್ತು.
ಸೆಕೆಂಡ್
ಸೆಕೆಂಡ್ ಪೇಷಂಟ್ ಬಂದು ನಲವತ್ತಾರು ವರ್ಷದ ಒಬ್ಬ ವ್ಯಕ್ತಿ. ಪಾಪ ಇವ್ರಿಗೆ ಹಲವಾರು ಸಮಸ್ಯೆಗಳಿತ್ತು. ಬಟ್ ಇವ್ರಿಗೆ ಮೇನ್ ಡಯಾಗ್ನೋಸಿಸ್ ಬಂದ್ಬಿಟ್ಟು Heart ವ್ಯಾಲ್ವ್ ಡಿಸೀಸ್ ಅಂತ, ಅಂದ್ರೆ ಕನ್ನಡದಲ್ಲಿ ಇದನ್ನ ಹೃದಯ ಕವಾಟ ರೋಗ ಅಂತ ಹೇಳ್ತಾರೆ. ಇವ್ರಿಗೆ ಆಪ್ಟ್ ಮಾಡಿರೋ Surgery ಹೆಸರು ಬಂದು David along with Bentall procedure ಅಂತ. ಈ ಪ್ರೊಸೀಜರ್ ಸ್ವಲ್ಪ ರಿಸ್ಕಿ ಆಗಿರೋದ್ರಿಂದ ಜಾರ್ಡನ್ ಇಂದ ಒಂದು ಇಂಟರ್ನ್ಯಾಷನಲ್ ಡಾಕ್ಟರ್ನ ಕರೆಸಿದ್ರು.
Heart
Heart ಅಲ್ಲಿ ಅಯೋಟಾ ಅನ್ನೋ ಭಾಗಕ್ಕೆ ಅನ್ಯೂರಿಸಮ್ ಆಗಿರೋದನ್ನ ರಿಪೇರ್ ಮಾಡೋದಿಕ್ಕೆ ಡೇವಿಡ್ ಪ್ರೊಸೀಜರ್ನ ಯೂಸ್ ಮಾಡಿದ್ರು. ಹಾಗೂ ಅಯೋಟಾದು ವ್ಯಾಲ್ವ್ ನ ರಿಪೇರ್ ಮಾಡೋದಿಕ್ಕೆ ಬೆಂಟಲ್ ಪ್ರೊಸೀಜರ್ನ ಬಳಸ್ಕೊಂಡ್ರು.
ಕೈಗೆ ಹಾಕ್ಕೊಂಡಿದ್ದೆ ಅಲ್ವಾ, ಅದನ್ನ ನಾನು ರಿಟರ್ನ್ ಮಾಡಿಬಿಟ್ಟು ಇಲ್ಲಿ ನನ್ನ ಕಾರ್ಡ್ನ ವಾಪಸ್ ತೊಗೊಂಡೆ. ಶೂಸ್ Operation ಆದಮೇಲೆ ಇದ್ರ ಒಳಗಡೆ ಹಾಕ್ಬಿಡಬೇಕು. ಸೊ ಇಲ್ಲಿ ನೀವು ನೋಡ್ಬೋದು ಶೂಸ್ನ ಹೇಗೆ ಅರೇಂಜ್ ಮಾಡ್ತಿದ್ದಾರೆ ಅಂತ. ಎಲ್ಲ ಕ್ಲೀನ್ ಆ್ಯಂಡ್ ಸ್ಯಾನಿಟೈಸ್ ಶೂಸ್ನ ಇಲ್ಲಿ ಇಡ್ತಾರೆ. ಸೊ ಇವಾಗ Surgery ಮುಗೀತು ಆ್ಯಂಡ್ ನಮಗೆ ಲಕ್ಕೀಲಿ ಎರಡು Surgery ನೋಡೋಕ್ಕೆ ಸಿಕ್ತು. ಸೊ ಅದನ್ನು ನೋಡಿಬಿಟ್ಟು ಇವಾಗ ನಾವು ವಾಪಸ್ ನಮ್ಮ ರೂಮ್ಗೆ ಹೋಗ್ತಾ ಇದ್ದೀವಿ, ಅಂದರೆ ನಮ್ಮ ಅಪಾರ್ಟ್ಮೆಂಟ್ ರೂಮ್ಗೆ ಹೋಗ್ತಾ ಇದ್ದೀವಿ. ತುಂಬ ಬಿಸಿಲಿದೆ, ಅದಕ್ಕೆ ಅಂಬ್ರೆಲ್ಲ ಯೂಸ್ ಮಾಡ್ತಾ ಇದ್ದೀನಿ.
微信收款十元。
ಶಿಷ್ಯ ಹೋಗ್ಬಿಟ್ಟು ಲಂಚ್ ಮಾಡೋ ಅಷ್ಟರಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಸೊ ಅದಕ್ಕೆ ಬೌಜು ತಗೊಂಡ್ವಿ, ಅಂದರೆ ಚೈನೀಸ್ ಇಡ್ಲಿನ ತಗೊಂಡ್ವಿ. You paying? Done.
Dead, dead, dead.
Phone dead. Ritika phone hang ಆಗ್ಬಿಡ್ತು, ಅದಕ್ಕೆ ನಾನೇ ಪೇ ಮಾಡಬೇಕಾಗಿತ್ತು. ಇವಾಗ ನಾವು ಸ್ವಲ್ಪ ಗ್ರೋಸರೀಸ್ ತಗೋಬೇಕು ಅಂದ್ಕೊಂಡಿದ್ದೀವಿ, ಸೊ ತೊಗೊಂಡು ಹೋಗ್ತೀವಿ. ಸೊ ನಾನೊಂದು ಓಟ್ಸ್ ಪ್ಯಾಕೆಟ್ ತಗೊಂಡೆ ಅಷ್ಟೇ. ಬಿಸಿಲು ನೋಡಿ ಹೇಗಿದೆ ಅಂತ. ಟೈಮ್ ಇವಾಗ ಲೆವೆನ್ ಟ್ವೆಂಟಿ ಫೈವ್ ಮಧ್ಯಾಹ್ನ ಹೊತ್ತು ಬಿಸಿಲು ನೋಡಿ ಹೇಗಿದೆ ಅಂತ. ತುಂಬ ತುಂಬ ಬಿಸಿಲು. ಅಲ್ಲಿ ಚಿಕ್ಕ ಮಕ್ಕಳಿಗೆ ಒಂದು ಪೂಲ್ ಹಾಕಿದ್ದಾರೆ, ಅಲ್ಲಿ ನಿಮಗೆ ಕಾಣ್ತಿರ್ಬೋದು. ಸೊ ಅಲ್ಲಿ ಚಿಕ್ಕ ಮಕ್ಳಿಗೊಂದು ಪೂಲ್ ಹಾಕಿದ್ದಾರೆ. ನಾನು ಆಲ್ರೆಡಿ ಟ್ಯಾನ್ ಆಗ್ಬಿಟ್ಟಿದ್ದೀನಿ ಅನ್ಕೊತೀನಿ, ಬಟ್ ಸ್ಟಿಲ್ ಫೈನ್, ಏನು ಮಾಡೋಕ್ಕೆ ಆಗಲ್ಲ. ಸೊ ನಾವು ಇವಾಗ ನಡ್ಕೊಂಡು ಹೋಗಲ್ಲ, ಬಸ್ಸಲ್ಲಿ ಹೋಗ್ಬಿಡ್ತೀವಿ ಮತ್ತೆ ರೂಮ್ಗೆ. ಸೊ ಫೈನಲಿ ರೂಮ್ಗೆ ಬಂದ್ವಿ. ಸಿಕ್ಕಾಪಟ್ಟೆ ಸುಸ್ತಾಗ್ತಿದೆ, ಕುಕ್ ಮಾಡ್ಬೇಕು ಇವಾಗ. What are we cooking? ಬಾತ್ರೂಮಲ್ಲಿದ್ದಾಳೆ ಅವಳು. ಹೊಟ್ಟೆ ತುಂಬ ತಿಂದು ಮಲಗಿದ್ದಕ್ಕೆ ಸಾಯಂಕಾಲವರೆಗೂ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದೀವಿ. ಇನ್ನು ನಿದ್ದೆ ಕಣ್ಣು ಹಾಗೆ ಇದೆ, ಬಟ್ ಆಚೆ ವ್ಯೂನ ಸ್ವಲ್ಪ ಹೊತ್ತು ಎಂಜಾಯ್ ಮಾಡ್ತೀನಿ, ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ. ಸನ್ಸೆಟ್ ಆಗಿದೆ ಅನ್ಕೊತೀನಿ ಆಲ್ರೆಡಿ. ಹೌದು, ಸನ್ಸೆಟ್ ಆಗಿದೆ. ವ್ಯೂ ನೋಡ್ಬೋದು, ಸುಂದರವಾಗಿದೆ. ಸೊ ಇವಾಗ ಕುತ್ಕೊಂಡು ಓದ್ಕೊಳ್ಳೇಬೇಕು, ನೋ ಎಕ್ಸ್ಕ್ಯೂಸಸ್. ಚೆನ್ನಾಗಿ ನಿದ್ದೆ ಮಾಡಿದ್ವಿ ಇಬ್ಬರೂ. ಸೊ ಇವಾಗ ಓದೋಕ್ಕಿಂತ ಮುಂಚೆ ನಾವು ಕೆಳಗಡೆ ಹೋಗ್ಬಿಟ್ಟು ನಾವು ಗ್ಯಾಸ್ನ ರೀಚಾರ್ಜ್ ಮಾಡಿದ್ವಿ. ಸೊ ಅವರು ಬೆಳಿಗ್ಗೆ ರೀಚಾರ್ಜ್ ಮಾಡಿದಾಗ ಸಾಯಂಕಾಲ ಬನ್ನಿ ಅಂತ ಹೇಳಿದ್ರು. ಸೊ ಪೇ ಮಾಡಿಬಿಟ್ಟು ದುಡ್ಡು ಪೇ ಮಾಡಿಬಿಟ್ಟು ಬಂದಿದ್ವಿ. ಸೊ ಇವಾಗ ರೀಚಾರ್ಜ್ ಆಗಿರುತ್ತೆ ಅನ್ಕೊತೀನಿ ಕಾರ್ಡು. ಹೋಪ್ಫುಲಿ ರೀಚಾರ್ಜ್ ಆಗಿರುತ್ತೆ, because ಬರೀ ಟೂ ಯೂನಿಟ್ಸ್ ಬಾಕಿ ಇದೆ. ಸೊ ಫಿಫ್ಟಿ ಆನ್ಸ್ ಅಂದರೆ ಹೆಚ್ಚು ಕಮ್ಮಿ ಸೆವೆನ್ ಹಂಡ್ರೆಡ್ ರುಪೀಸ್ಗೆ ನಾವು ರೀಚಾರ್ಜ್ ಮಾಡಿದ್ವಿ. ಅವರು ಯೂಶ್ವಲಿ ಎಲ್ಲರೂ ಫಿಫ್ಟಿ ಆನ್ಸ್ಗೆ ರೀಚಾರ್ಜ್ ಮಾಡೋದು ಅಂತ ಹೇಳಿದ್ರು. ಸೊ ನಾವು ಅಷ್ಟೇ ಮಾಡಿಬಿಟ್ಟು ಇವಾಗ ಬಂದಿದ್ದೀವಿ. ಅದು ಎಷ್ಟು ಯೂನಿಟ್ಸ್ ಬರುತ್ತಂತ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಸೊ ಕೆಳಗಡೆ ಹೋಗ್ಬಿಟ್ಟು ಗ್ಯಾಸ್ ಕಾರ್ಡ್ನ ತೊಗೊಬರ್ಬೇಕು, ದೇವ್ರಿಗೆ ಮತ್ತೆ ಪೂಜೆ ಮಾಡಬೇಕು. ಸೊ ಅದಕ್ಕೆ ಒಂದು ಹೂವನ್ನ ತೊಗೊಬರ್ಬೇಕು. ಸೊ ನಾವಿಬ್ಬರು ವಾರಕ್ಕೆ ಎರಡು ಸರಿ ದೇವ್ರಿಗೆ ಹೂವು ತೊಗೊಬಂದ್ಬಿಟ್ಟು ಪೂಜೆ ಮಾಡೋಣ ಅಂದ್ಕೊಂಡಿದ್ವಿ. ಸೊ ಇವತ್ತು ಮಾಡೋಣ ಅಂದ್ಕೊಂಡಿದ್ವಿ, because ಯಾವುದು ನಾನ್ ವೆಜ್ ತಿಂದಿಲ್ಲ. ಸೊ ಇವಾಗ ಕೆಳಗಡೆ ಹೋಗ್ಬಿಟ್ಟು ಆ ಎರಡು ಕೆಲಸ ಮುಗಿಸ್ಕೊಂಡು ಬರಬೇಕು. ಸೊ ನಾನು ಗ್ಯಾಸ್ ರೀಚಾರ್ಜ್ ಮಾಡಿಸ್ದೆ ಅಂದೆ ಅಲ್ವಾ, ಇದೇ ಶಾಪಲ್ಲೇ ರೀಚಾರ್ಜ್ ಮಾಡಿಸಿತ್ತು. ಸೊ ಅವ್ರನ್ನ ಕೇಳಬೇಕು ಇವಾಗ. ಸೊ ಅವರು ಈ ರಿಸೀಪ್ಟ್ ರಿಸೀಪ್ಟ್ ಕೊಟ್ಬಿಟ್ಟು ಈ ಗ್ಯಾಸ್ ಕಾರ್ಡ್ನ ವಾಪಸ್ ಕೊಟ್ಟರು. ಅವ್ರು ಏನು ಹೇಳಿದ್ರು ಅಂದರೆ, ಫಸ್ಟು ರೂಮ್ಗೆ ಹೋಗ್ಬಿಟ್ಟು ಚೆಕ್ ಮಾಡ್ಕೊಬನ್ನಿ, ಗ್ಯಾಸ್ ಕಾರ್ಡ್ ವರ್ಕ್ ಆಗ್ತಿದೆಯೋ ಇಲ್ವೋ ಅಂತ ಹೇಳಿದ್ರು. ಸೊ ಚೆಕ್ ಮಾಡಿದ್ಮೇಲೆ ನಾವು ಮತ್ತೆ ಹೋಗ್ಬಿಟ್ಟು ಅವ್ರ ಅವ್ರಿಗೆ ಹೇಳಬೇಕು ವರ್ಕ್ ಆಗ್ತಿದೆ ಅಂತ. ಸೊ ಫಸ್ಟ್ ಹೋಗ್ಬಿಟ್ಟು ಚೆಕ್ ಮಾಡೋಕ್ಕಿಂತ ಮುಂಚೆ ನಾವು ಫ್ಲವರ್ಸ್ನ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ.
ಇಲ್ಲಿ ಕಾರ್ನರ್ ಒಂದೊಂದು ಆಂಟಿ ಬೊಕ್ಕೆ ಸೆಲ್ ಮಾಡ್ತಾರೆ. ಸೊ ಅವ್ರ ಹತ್ರನೇ ನಾವು ತಗೊಳೋದು. ನಂಗೆ ಇಲ್ಲಿ ಸಾಯಂಕಾಲ ಹೊತ್ತು ಈ ಕಡೆ ಕೆಳಗಡೆ ಈ ಥರ ವಾಕ್ ಬರೋಕ್ಕೆ ತುಂಬ ಇಷ್ಟ, because ನೀವೇ ನೋಡ್ಬೋದು ಎಷ್ಟು ಲೈವ್ಲಿ ಆಗಿದೆ ಅಂತ. ಹೂವು ಹೂವು ಆಂಟಿ ಅಲ್ಲಿ ಕಾಣಿಸ್ತಿದ್ದಾರೆ. ಸೊ ಇವರು ಬಗ್ಗೆ ಹೇಳಬೇಕು ಅಂದರೆ, ಒಂದಿನ ನಾವು ಇವ್ರ ಹತ್ರ ಹೂವು ತೊಗೊಂಡ್ವಿ. ಸೊ ನೆಕ್ಸ್ಟ್ ದಿನ ನಾವು ಮತ್ತೆ ಕಾಣಿಸ್ಕೊಂಡ್ವಿ. ಸೊ ನಮಗೆ ವಿಚಾಟ್ ಕೇಳಿದ್ರು. ವಿಚಾಟ್ ಕೇಳಿಬಿಟ್ಟು ವಿಚಾಟಲ್ಲಿ ಟೆಕ್ಸ್ಟ್ ಮಾಡಿದ್ರು, ನೀವು ನಮ್ಮ ಊರಿಗೆ ಬನ್ನಿ, ನೀವು ನಮ್ಮ ಮನೆಯಲ್ಲೇ ಇರ್ಬೋದು, ನಿಮ್ಮ ನಿಮ್ಮನ್ನ ನಾವು ನೋಡ್ಕೊತೀವಿ ಒಂದಿನ, ಜಸ್ಟ್ ನೀವು ಟ್ರೈನು ವ್ಯವಸ್ಥೆ ಮಾಡ್ಕೊಳ್ಳಿ, ನಾನು ರೂಮ್ನ ನೋಡ್ಕೊತೀನಿ ಅಂತ ಹೇಳಿದ್ರು. ತುಂಬ ಒಳ್ಳೆ ಆಂಟಿ. ನೀವು ಆಯಿ, ಇವರೇ ಆಯಿ.
在哪里去玩了？
我们在这住。
哦，在这住啊。
对。
哇，那怎么没经常有时候没看到你们从这过吗？
我刚刚搬家了。
啊，有时候过来都玩哈。
ಅವರು ನಾವು ಎಲ್ಲಿದ್ದೀವಿ ಅಂತ ಕೇಳಿದ್ರು. ಸೊ ನಾವು ಇಲ್ಲೇ ವಾಸಿಸ್ತಾ ಇರೋದು ಅಂತ ಹೇಳಿದ್ವಿ. ಸೊ ನೀವು ನೋಡ್ಬೋದು ಹೂವು ಎಷ್ಟು ಚೆನ್ನಾಗಿದೆ ಅಂತ. ಒಂದೊಂದು ಫ್ಲವರ್ ಬೊಕ್ಕೆ ಒಂದೊಂದು ಪ್ರೈಸ್ ಇದೆ. ಲೈಕ್ ಇದು ಬಂದ್ಬಿಟ್ಟು ಹದಿನೈದು ಯಾನು, ರೋಸ್ ಬಂದ್ಬಿಟ್ಟು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ತುಂಬ ಸುಂದರವಾಗಿದೆ. ಆ್ಯಂಡ್ ಇದು ನಿಜವಾದ sunflower.
Which flower do you
Which flower to take? ಓ, ಇಲ್ಲೂ ಕೂಡ ಆಪ್ಷನ್ ಇದೆ.
Sunflower.
No sunflower.
I think sunflower will be good.
Hmm it's so good, right? So ಈ ಫ್ಲವರ್ ಸೇವಂತಿ ಅನ್ಕೊಂತೀನಿ, ಗೊತ್ತಿಲ್ಲ.
This will look good, I think.
ಚೆನ್ನಾಗಿದೆ ಇದು ನೋಡೋದಿಕ್ಕೂ. Will take this one. So ಇದು ನಾವು ಈ ಹೂವು ತಗೊತಾ ಇದೀವಿ ದೇವರಿಗೆ. ಇನ್ನೂ ಸಾಕಷ್ಟು ಆಪ್ಷನ್ಸ್ ಇದೆ, ಬಟ್ ಇದು ಚೆನ್ನಾಗಿ ಕಾಣ್ತಿದೆ. Will buy this, will pay. I 这个多少钱？
在十五给十三就对了，十三。
ಹಾಂ, okay. ಸೊ ಇದು ಫಿಫ್ಟೀನ್ ಯಾನ್, ಬಟ್ ನಮಗೆ ತರ್ಟೀನ್ ಯಾನ್ಸ್ಗೆ ಕೊಡ್ತಾ ಇದ್ದಾರೆ. ಅಂದರೆ ಈ ಫ್ಲವರ್ ಬಗ್ಗೆ ಬಂದು ಒನ್ ಟ್ವೆಂಟಿ ರುಪೀಸ್ ಹತ್ರ ಹತ್ರ, ಒನ್ ಟ್ವೆಂಟಿ ಅಲ್ಲ, ಸಾರಿ, ಒನ್ ಸೆವೆಂಟಿ ರುಪೀಸ್ ಹತ್ರ ಹತ್ರ.
微信啊，
ಚೆನ್ನಾಗಿದೆ. ಆಂಟಿ ನಮಗೆ ಎರಡು ಫ್ರೀ ಆಗಿ ಕೊಟ್ಟರು ಹೂವು.
等一下，
没事没事。
配点配点。
ಅವರು ಇನ್ನು ಇನ್ನೂ ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ತಿದ್ದಾರೆ, ಫ್ರೀಯಾಗಿ ಕೊಡ್ತಿದ್ದಾರೆ. ಸೊ ನಮ್ಗೆ ಎರಡು ಹೂವು ಫ್ರೀಯಾಗಿ ಕೊಟ್ಟರು. ಆ್ಯಂಡ್ ಇದು ಈ ಹೂವು ಕೂಡ ಫ್ರೀಯಾಗಿ ಕೊಡ್ತಿದ್ದಾರೆ. ಶೇಷಿ ಆಯಿ
好，
ಶಿಷ್ಯೆ.
谢谢。
ಸೊ ನಮ್ಗೆ ಇಷ್ಟು ಹೂವು ಫ್ರೀಯಾಗಿ ಕೊಟ್ಟರು. ನನ್ನ ಕೈಯಲ್ಲಿ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಲ್ಲ.
Can you put inside?
你你进嘛，你就拿着拿着回去。哦哦，有有剪刀吗？
I hold this.
哦，去了把它剪些啊，倒点水就可以
哦，可以。啊。
Oh okay.
了。
So ಅವರು ಹೇಳ್ತಿದ್ರೆ ಹೇಗಿರಬೇಕು ಅಂತ ಫ್ಲವರ್ ವಾಸಲ್ಲಿ. ಇದಂತೂ ಸೂಪರ್ ಕ್ಯೂಟ್ ಆಗಿದೆ. ಶಶಿ
不要不要。
ಸೊ ಇದು ನಮ್ಮ ಫ್ಲವರ್ ಪರ್ಚೇಸ್. ಓಕೆ, ಇವಾಗ ಬನ್ನಿ ರೂಮ್ಗೆ ಹೋಗೋಣ. We'll go like this. Okay, bye bye. <laughs> Show show the flowers. <laughs> So cute. ನಾವು ಡಿಸೈಡ್ ಮಾಡ್ಕೊಂಡ್ವಿ ಈ ಅಪಾರ್ಟ್ಮೆಂಟಲ್ಲಿ ಇರೋವರೆಗೂ ಇವ್ರ ಹತ್ರನೇ ಫ್ಲವರ್ಸ್ ತೊಗೊತೀವಿ ಅಂತ. ಸೊ ನೋಡ್ತಿರ್ಬೋದು ಎಷ್ಟು ಸುಂದರವಾಗಿದೆ ಅಂತ. ರಿತಿಕಾ,
Hi. <laughs> डरा के दिया।
ಯಾವುದೋ ನಾಯಿ ಬೊಗಳ್ತು, ಭಯ ಬಿದ್ದೆ ಏನಾದರೂ ನಾಯಿಗಾಗ್ಬಿಡ್ತು ಅಂತ. ಸೊ ಇವಾಗ ನಾವು ಗ್ಯಾಸ್ ಕಾರ್ಡ್ನ ಕಲೆಕ್ಟ್ ಮಾಡಿ ಆಯಿತು, ಫ್ಲವರ್ಸ್ನ ಕಲೆಕ್ಟ್ ಮಾಡಿ ಫ್ಲವರ್ಸ್ನ ಬೈ ಮಾಡಿ ಆಯಿತು. ಸೊ ರೂಮ್ಗೆ ಹೋಗ್ಬಿಟ್ಟು ಮತ್ತೊಂದು ಸರಿ ಸ್ನಾನ ಮಾಡ್ಕೊತೀವಿ, because ಇವಾಗ ಸಮ್ಮರ್ಸ್ ತುಂಬಾ ಸೆಕೆ ಆಗ್ತಿದೆ. ಸೊ ಮತ್ತೊಮ್ಮೆ ಸ್ನಾನ ಮಾಡಿ ಪೂಜೆ ಮಾಡ್ತೀವಿ. ಇಲ್ಲಿಂದ ಸ್ಟ್ರೀಟ್ ಫುಡ್ ಸ್ಟಾರ್ಟ್ ಆಗುತ್ತೆ. ಜಸ್ಟ್ ನಮ್ಮ ಅಪಾರ್ಟ್ಮೆಂಟ್ ಕೆಳಗಡೆನೇ ಇದೆ. ನೀವು ನೋಡ್ಬೋದು ಎಷ್ಟೊಂದು ರಶ್ ಇದೆ ಅಂತ. ಎಲ್ಲ ಕುಡ್ಕೊಂಡು ತಿನ್ಕೊಂಡು ಆಟಾಡ್ಕೊಂಡು ಇದ್ದಾರೆ. ಈವ್ನಿಂಗ್ ಲೈಫ್ ಅಂದರೆ ಚೈನಾಲಿದೆ, ತಿನ್ನೋದು ಕುಡಿಯೋದು ಆಡೋದು. ನೋಡಿ ಇಲ್ಲಿ ಇಲ್ಲಿ ಗುಂಪು ಕಟ್ಕೊಂಡು ಆಡ್ತಿದ್ರಲ್ಲ, ಇಲ್ಲ ಒಂದು ಏನದು, what is that called, what are they playing?
What? I don't know. Mahjong.
No, it's not mahjong.
Mahjong only. Then poker.
No. So ಒಂದು ಅವರು ಲಾಟ್ರಿ ಆಡ್ತಿರ್ತಾರೆ, ಇಲ್ಲ ಗ್ಯಾಮ್ಲಿಂಗ್ ಮಾಡ್ತಿರ್ತಾರೆ, ಇಲ್ಲ ಅಂದರೆ ಮಜಾಂಗ್ ಆಡ್ತಿರ್ತಾರೆ, ಇಲ್ಲ ಪೋಕರ್ ಆಡ್ತಿರ್ತಾರೆ, ಯಾವುದೋ ಒಂದು ಆಡ್ತಿರ್ತಾರೆ. Mostly what is that, lottery, ಲಾಟ್ರಿನೇ ಆಡ್ತಿರ್ತಾರೆ ಅವರು ಮೋಸ್ಟ್ಲಿ. ಒಂದು ತೋರಿಸ್ಬೇಕು, ಇಲ್ಲಿ ನೋಡಿ ಮೋಡಗಳನ್ನ. ಆ್ಯಕ್ಚುಲಿ ಕ್ಯಾಮ್ರಾ ಕಾಣ್ತಿಲ್ಲ, ಬಟ್ ಮೋಡಗಳು ಪಿಂಕ್ ಕಲರ್ ಆಗಿದೆ. Look at the sky.
Yeah.
ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇದ್ದಾರೆ. ಓಕೆ, ಎನಿವೇಸ್, ಸೊ ನೋಡ್ಬೋದು ಮೋಡ ಎಷ್ಟು ಪಿಂಕ್ ಪಿಂಕ್ ಆಗಿದೆ ಅಂತ. ನನಗೆ ರಾತ್ರಿ ಹೊತ್ತಲ್ಲಿ ಕ್ಲೌಡಿ ಡೇಸ್ ಇದ್ದಾಗ ನೋಡಬೇಕು, full pink. Sky is pink ಅಂತ ಒಂದು ಮೂವಿ ಇದೆ, ಅದೇ ಥರ perfect definition sky is pink ಅನ್ನೋದಕ್ಕೆ. ಇಲ್ಲಿ ಕ್ಲೌಡ್ಸ್ ಫುಲ್ ಪಿಂಕ್ ಆಗಿದೆ. ಫಸ್ಟ್ ರಿತಿಕಾ ಸ್ನಾನ ಮಾಡೋಕೆ ಹೋಗಿದ್ದಾಳೆ. ಅವಳು ಸ್ನಾನ ಮಾಡ್ಕೊಂಬಂದಮೇಲೆ ನಾನು ಸ್ನಾನ ಮಾಡ್ಕೊತೀನಿ. ದೇವ್ರ ಹತ್ರ ಈ ಥರ ಹೂವು ಇಟ್ಟಿದ್ದೀನಿ. ಆಮೇಲೆ ನಾನು ಸ್ನಾನ ಮಾಡ್ಕೊಬಂದು ಇನ್ನೊಂದ್ಸರಿ ನೀಟಾಗಿ ಜೋಡಿಸ್ತೀನಿ.
ಪೂಜೆ ಮಾಡಿ ಆಯಿತು ದೇವರಿಗೆ. ಇವಾಗ ನಾವು ಫುಡ್ ಆರ್ಡರ್ ಮಾಡ್ಕೊಂಡ್ವಿ. ಇವಾಗ ಬೆಳಿಗ್ಗೆನೂ ಚಟ್ನಿ ತಿಂದು ನಮಗೆ ಬೋರ್ ಆಯಿತು. ಸೊ ಇವಾಗ ನಾವು ಜೌಡ್ಸನ್ನ ಆರ್ಡರ್ ಮಾಡ್ಕೊಂಡಿದ್ದೀವಿ. ಅಂದರೆ ಮೋಮೋಸ್ ಥರನೇ ಇಲ್ಲಿ ನಾವು ಜೌಡ್ಸು ಅಂತ ಹೇಳ್ತೀವಿ. ಸೊ ವೆಜಿಟೇಬಲ್ ಜೌಡ್ಸು ಇತ್ತು, ಸೊ ಅದನ್ನು ಆರ್ಡರ್ ಮಾಡ್ಕೊಂಡಿದ್ದೀವಿ. ಸೊ ಈ ಥರ ಬರುತ್ತೆ. ಎರಡು ಸೇರಿಸಿ ಫಾರ್ಟಿ ಪಾಯಿಂಟ್ ಫೈವ್ ಆಗಿದೆ. ಅಂದರೆ ಹೆಚ್ಚು ಕಮ್ಮಿ ಫೈವ್ ಹಂಡ್ರೆಡ್ ರುಪೀಸ್ ಅಂತ ಲೆಕ್ಕ. ಫೈವ್ ಹಂಡ್ರೆಡ್ ರುಪೀಸ್ ಅಂದರೆ ಒಂದಕ್ಕೆ ಒಂದಕ್ಕೆ ಟೂ ಫಿಫ್ಟಿ ಅಂತ ಅಂದ್ಕೊಳ್ಳಿ. ಸೊ ಇಲ್ಲಿ ಆಲ್ರೆಡಿ ಇವಳು ಓಪನ್ ಮಾಡಿದ್ದಾರೆ, ನಾನು ನಿಮಗೆ ತೋರಿಸ್ತೀನಿ. ಸೊ ಒಬ್ಬೊಬ್ಬರಿಗೆ ತರ್ಟಿ ಪೀಸ್ ಬರುತ್ತೆ. ನೋಡಿ ಪ್ಯಾಕೇಜಿಂಗ್ ಹೇಗೆ ಮಾಡಿದ್ದಾರೆ ಅಂತ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಪ್ಯಾಕೇಜಿಂಗ್. ಬಿಸಿ ಜಾಸ್ತಿ ಇದೆ. I think ಇವಾಗ ಮಾಡಿರೋದು ಇದನ್ನು. ಒಂದು ಬಾಕ್ಸಲ್ಲಿ ಹದಿನೈದು, ಇನ್ನೊಂದು ಬಾಕ್ಸಲ್ಲಿ ಹದಿನೈದು ಪ್ಯಾಕ್ ಮಾಡಿದ್ದಾರೆ. ಆ್ಯಂಡ್ ರಿತಿಕಾ ಆಲ್ರೆಡಿ ಓಪನ್ ಮಾಡಿದ್ದಾಳೆ. ಸೊ ಇಲ್ಲಿ ನೋಡ್ಬೋದು ಸಾಸ್ ಹಾಕ್ಕೊಂಡಿದ್ದಾಳೆ ಇಲ್ಲಿ. ಸಾಸ್ ಅಂದರೆ ಲೈಕ್ ಒಂದು ಬಂದು I think vinegar. So ಒಂದು ಬಂದು vinegar packet, ಇನ್ನೊಂದು ಬಂದು ಚಿಲ್ಲಿ ಆಯಿಲ್ ಕೊಟ್ಟಿರ್ತಾರೆ.
Vinegar, chili sauce,
ಚಿಲ್ಲಿ ಆಯಿಲ್ ಇಲ್ಲಿದೆ. ಸೊ ಇನ್ನೊಂದು ಬಂದು ಚಿಲ್ಲಿ ಆಯಿಲ್ ಈ ಥರ ಕೊಟ್ಟಿದ್ದಾರೆ. ಸೊ ಎರಡು ಮಿಕ್ಸ್ ಮಾಡಿಕೊಂಡು ಡಿಪ್ಪಿಂಗ್ ಸಾಸ್ ಥರ ಮಾಡಿಕೊಂಡು ಈ ಡಂಪ್ಲಿಂಗ್ಸ್ನ ನಾವು ಅದರಲ್ಲಿ ಡಿಪ್ ಮಾಡ್ಕೊಂಡು ತಿನ್ನಬೇಕು. ಮತ್ತು ಇದೊಂದು ಪಿಕ್ಕಲ್ ಥರ ಕೊಟ್ಟಿದ್ದಾರೆ. I think this is like Chinese pickle, right?
kimchi, yeah.
So ಇದೊಂದು ಚೈನೀಸ್ ಪಿಕ್ಕಲ್ನ ಕೊಟ್ಟಿದ್ದಾರೆ. ಅದು ಈ ಪ್ಯಾಕೆಟ್ ಒಳಗಡೆ ಇತ್ತು. ಇದು ಕೂಡ ನಾವು ಇದ್ರ ಜೊತೆ ಲೈಕ್ ಡಿಪ್ ಮಾಡಿಕೊಂಡು ತಿನ್ಬೋದು. ನಾನು ಫಸ್ಟ್ ಪಿಕ್ಕಲ್ನ ಟೇಸ್ಟ್ ಮಾಡ್ತೀನಿ. ಅದು ಈ ಥರ ಇದೆ.
Good only.
I didn't like it. Hmm I didn't like this or the vegetable I didn't like, I guess. ನನಗಿಷ್ಟ ಆಗಿಲ್ಲ, ಇವಳಿಗೆ ಇಷ್ಟ ಆಯಿತು. ಸೊ ಅವಳು ತಿನ್ಕೊಳ್ಳಿ. ನಾನು ಡಂಪ್ಲಿಂಗ್ಸ್ ಫಸ್ಟ್ ವಿತೌಟ್ ಸಾಸ್ನ ಟ್ರೈ ಮಾಡ್ತೀನಿ. ಈ ಥರ ಇದೆ. ಹ್ಞೂ ಸೋ ಗುಡ್ ನೋ,
Hmm.
ತುಂಬ ಚೆನ್ನಾಗಿದೆ. ಹ್ಞೂ ಇವಾಗ ನಾನು ಸಾಸಲ್ಲಿ ಡಿಪ್ ಮಾಡಿ ತಿಂತೀನಿ. ಸಾಸ್ ಕಾಣಿಸ್ತಿಲ್ಲ ನಿಮಗೆ, ಬಟ್ ಹ್ಞೂ it's so good, ಚೆನ್ನಾಗಿದೆ. ಸೇಮ್ ನಮ್ಮ ಇಂಡಿಯನ್ ಮೋಮೋಸ್ ಹೇಗಿದೆಯೋ ಅದೇ ಥರ ಇದೆ. ಅನ್ಫಾರ್ಚುನೇಟ್ಲಿ ನಾನು ಓದೋದನ್ನು ರೆಕಾರ್ಡ್ ಮಾಡೋಕ್ಕಾಗಿಲ್ಲ, because ಅದೇ ಟೈಮ್ಗೆ ಬ್ಯಾಟ್ರಿ ಲೋ ಆಯಿತು. ಸೊ ನಾನು ಚಾರ್ಜ್ಗೆ ಇಡಬೇಕಾಗಿತ್ತು. ಸೊ ಇಬ್ಬರು ನಾವಿಬ್ಬರು ಕುತ್ಕೊಂಡು ಓದ್ತಾ ಇದ್ವಿ ಇಲ್ಲಿ. ಆ್ಯಂಡ್ ಸ್ವಲ್ಪ ಹೊತ್ತು ಬ್ರೇಕ್ ತೊಗೊಂಡ್ವಿ. ಸೊ ನಾನು ಅವಳಿಗೆ ಹೇಳಿದೆ ಕ್ಲೋಸಿಂಗ್ ಲೈಕ್ ವೀಡಿಯೋದು ಕ್ಲೋಸಿಂಗ್ ಸೆಕ್ಷನ್ ಮಾಡಿಬಿಡ್ತೀನಿ ಅಂತ. ಸೊ ಈ ಬ್ರೇಕಲ್ಲಿ ನಾನು ಈ ವಿಡಿಯೋನ ಕ್ಲೋಸಿಂಗ್ ಮಾಡ್ತಾ ಇದ್ದೀನಿ. ನಾನು ವಿಡಿಯೋ ಎಂಡಿಂಗಲ್ಲಿ ಯಾವಾಗಲೂ ನಾನು ಇಷ್ಟವಾಗಿರೋ ಒಂದು ಕಮೆಂಟ್ನ ಕಮೆಂಟ್ ಸೆಕ್ಷನಿಂದ ತೆಗೆದ್ಬಿಟ್ಟು ನಾನು ಓದ್ತಾ ಇದ್ದೆ. ಬಟ್ ಈ ಸತಿ ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇದ್ದೀನಿ. ನಾನು ಯೂಟ್ಯೂಬ್ ಅಲ್ದಿರ ಇನ್ಸ್ಟಾಗ್ರಾಮಲ್ಲಿ ಕೆಲವೊಂದು ಸ್ಪೆಷಲ್ ಮೆನ್ಷನ್ಸ್ ಮಾಡ್ತಾ ಇದ್ದೀನಿ.
ಸೊ ರೀಸೆಂಟ್ಲಿ ನಾನು ಮೇ ಸ್ಟಾರ್ಟಿಂಗಲ್ಲಿ ನಂದು ಇನ್ಸ್ಟಾಗ್ರಾಮಲ್ಲಿ ಸಬ್ಸ್ಕ್ರಿಪ್ಷನ್ಗೆ ಎಲಿಜಿಬಲ್ ಆದೆ. ಸೊ ನಾನು ಇನ್ಸ್ಟಾಗ್ರಾಮಲ್ಲಿ ಸಬ್ಸ್ಕ್ರಿಪ್ಷನ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಎಕ್ಸ್ಕ್ಲೂಸಿವ್ ಕಂಟೆಂಟ್ ಆಗಿರಲಿ, ಅವ್ರಿಗೆ ಶಾರ್ಟ್ ಔಟ್ ಕೊಡ್ತೀನಿ. ನಮ್ಮದು ಸೋಷಿಯಲ್ ಚಾನೆಲ್ ಇದೆ, ಬ್ರಾಡ್ಕಾಸ್ಟ್ ಚಾನೆಲ್ ಇದೆ. ಸೋಷಿಯಲ್ ಚಾನಲಲ್ಲಿ ನನ್ನ ಜೊತೆ ಚಾಟ್ ಮಾಡ್ಬೋದು. ಮತ್ತು ನಾನು ಎಕ್ಸ್ಕ್ಲೂಸಿವ್ ಫೋಟೋಸ್ ಕಳಿಸ್ತಾ ಇರ್ತೀನಿ, ನಾನು ಬಿಹೈಂಡ್ the scenes ತೋರಿಸ್ತಾ ಇರ್ತೀನಿ. ಸೊ ಈ ಥರ ಎಲ್ಲ ಕಂಟೆಂಟ್ ನಾನು ಸಬ್ಸ್ಕ್ರೈಬರ್ಸ್ ಓನ್ಲಿ ಕಂಟೆಂಟ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಆಲ್ರೆಡಿ ನನಗೆ ಮೂರು ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸೊ ನಾನು ಈ ಮೂರು ಜನನ ನಾನು ಮೆನ್ಷನ್ ಮಾಡೋಕ್ಕೆ ಇಷ್ಟಪಡ್ತೀನಿ, because ಒಂದು ಸ್ಮಾಲ್ ಇನ್ಫ್ಲೂಯೆನ್ಸರ್ ಆದರೂ ಕೂಡ ನನಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಇವ್ರು ಮೂರು ಜನನ ನಾನು ಮೆನ್ಷನ್ ಮಾಡಲೇಬೇಕು. ಅವ್ರ ಯೂಸರ್ ನೇಮ್ ಮೆನ್ಷನ್ ಮಾಡೋಕ್ಕೆ ನನಗೆ ಅವ್ರು ಎಷ್ಟು ಕಂಫರ್ಟಬಲ್ ಆಗಿದ್ದಾರೆ ಶೇರ್ ಮಾಡ್ಕೊಳಕ್ಕೆ ಅಂತ ಗೊತ್ತಿಲ್ಲ. ಸೊ ಅದಕ್ಕೆ ನಾನು ಯೂಸರ್ ನೇಮ್ ಫೋಟೋಸ್ ಎಲ್ಲ ಹಾಕಲ್ಲ, ಬಟ್ ನಾನು ಜಸ್ಟ್ ಹೆಸರನ್ನ ಮೆನ್ಷನ್ ಮಾಡ್ತೀನಿ. ಸೊ ಫಸ್ಟ್ ಸಬ್ಸ್ಕ್ರೈಬರ್ ಬಂದು ಹರಿಪ್ರಸಾದ್ ಅನ್ನೋರು. ಸೊ ಹರಿಪ್ರಸಾದ್ ಅವರಿಗೆ thank you so much. And ಇವ್ರು ನನಗೆ ಅಕ್ವೇಂಟೆನ್ಸ್ ಕೂಡ ಆಗಿದ್ದಾರೆ ಮುಂಚೆಯಿಂದನೂ. ಸೊ ನನಗೆ ಇವರು ಪರಿಚಯ ಇದ್ದಾರೆ ಮುಂಚೆಯಿಂದನೂ, ಬಟ್ ಸ್ಟಿಲ್ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಇವ್ರಿಗೆ thank you so much. Second subscriber ಬಂದುಬಿಟ್ಟು ರಾಹುಲ್ ಸೂರ್ಯ ಅನ್ನೋರು. ಸೊ ರಾಹುಲ್ ಸೂರ್ಯ ಅವರೇ, ನಿಮಗೂ ಕೂಡ thank you so much. And ನೀವು ಚಾಟ್ ಮುಖಾಂತರ ಹೇಳಿದ್ದೀರಾ ನಿಮ್ಮ ಅಮ್ಮ ಕೂಡ ನನ್ನ ವೀಡಿಯೋಸ್ನ ನೋಡ್ತಾರೆ ಅಂತ. ಸೊ ನನ್ನ ಕಡೆಯಿಂದ ನಿಮ್ಮ ಅಮ್ಮಗೂ ಕೂಡ ನಮಸ್ಕಾರ. ಆಂಟಿ ಹೇಗಿದ್ದೀರಾ? ಆ್ಯಂಡ್ ನನ್ನ ಥರ್ಡ್ ಸಬ್ಸ್ಕ್ರೈಬರ್ ಬಂದು ರಾಮ್ ಅನ್ನೋರು. So thank you so much ನಿಮ್ ನಿಮಗೂ ಕೂಡ. ನೀವು ಮೂರು ಜನಕ್ಕೆ ಹೋಲ್ ಹಾರ್ಟೆಡ್ಲಿ thank you. ದೊಡ್ಡ ದೊಡ್ಡ ಸೆಲೆಬ್ರಿಟೀಸು ಸಬ್ಸ್ಕ್ರಿಪ್ಷನ್ ತೊಗೊಂಡ್ರೆ ಏನೋ ಅನ್ಬೋದು, ಬಟ್ ನಾನೊಂದು ಚಿಕ್ಕ ಇನ್ಫ್ಲೂಯೆನ್ಸರ್ ಆದ್ರೂ ನನಗೆ ಸಪೋರ್ಟ್ ಮಾಡೋಕ್ಕೆ ನೀವು ನೀವು ನನ್ನ ಸಬ್ಸ್ಕ್ರಿಪ್ಷನ್ ತೊಗೊಂಡಿದ್ದೀರಾ. ಸೊ ನನಗಂತೂ ತುಂಬಾ ಖುಷಿ ಆಯಿತು. ಆ್ಯಂಡ್ ಆಬ್ವಿಯಸ್ಲಿ ನಿಮಗೆ ಎಕ್ಸ್ಕ್ಲೂಸಿವ್ ಕಂಟೆಂಟ್ಸ್ನ ನಾನು ಕೊಡ್ತಾ ಇರ್ತೀನಿ. Behind the scenes shout outs ಮತ್ತು ಚಾಟ್ಸ್ ಆಗಿರಲಿ, ಇಲ್ಲ ಸ್ಟೋರಿಯಲ್ಲಿ ಮೆನ್ಷನ್ ಮಾಡೋದಾಗಿರಲಿ ನಾನು ಮಾಡ್ತಾ ಇರ್ತೀನಿ. ಹಾಗೆ ನಿಮಗೂ ಕೂಡ ನನ್ನ ಚಾನಲ್ಗೆ, ಇನ್ಸ್ಟಾಗ್ರಾಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂದರೆ ಇನ್ಸ್ಟಾಗ್ರಾಮ್ ಪೇಜ್ ಬಂದು ಸ್ಫೂರ್ತಿ ಕೌನ ಅಂತ ನಾನಿಲ್ಲಿ ಹೆಸರನ್ನ ಮೆನ್ಷನ್ ಮಾಡ್ತೀನಿ. ಸೊ ಈ ಪೇಜ್ಗೆ ಹೋಗ್ಬಿಟ್ಟು ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಇದೇ ಥರ ಕಂಟೆಂಟ್ ನೀವು ನೋಡಬೇಕು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಿಮ್ಗೆ ಏನೇ ಅನಿಸಿಕೆ ಇದ್ದರೂ, ನಿಮ್ಗೆ ಏನೇ ಅಭಿಪ್ರಾಯ ಇದ್ದರೂ ದಯವಿಟ್ಟು ಈ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಸ್ವಲ್ಪ ಲೇಟ್ ಆದರೂ ಎಲ್ಲ ಕಮೆಂಟ್ಸ್ಗೂ ರಿಪ್ಲೈ ಮಾಡೇ ಮಾಡ್ತೀನಿ. ಹಾಗೆ ನಾನು ನಿಮ್ಮನ್ನು ನೆಕ್ಸ್ಟ್ ವಿಡಿಯೋ ನೋಡ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಸಜಿಯನ್.